ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆಗೆ ಆಯ್ಕೆಯಾಗಿರುವ ಮೈಸೂರು ಜಿಲ್ಲೆಯ 32 ಗ್ರಾಮ ಪಂಚಾಯಿತಿಗಳಲ್ಲಿ ಸಾಮಗ್ರಿ ಖರೀದಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದ್ದು, ಸರ್ಕಾರ ಕೂಡಲೇ ಆಯಾ ಪಿಡಿಒಗಳನ್ನು ಅಮಾನತುಪಡಿಸಿ ತನಿಖೆಗೆ ಆದೇಶಿಸುವಂತೆ ಕನ್ನಡಾಂಬ ರಕ್ಷಣಾ ವೇದಿಕೆ ಇಂದು ಪ್ರತಿಭಟನೆ ನಡೆಸಿತು. ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ವಿವಿಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅಂಗನವಾಡಿಗಳಿಗೆ ನಲಿಕಲಿ ಸಾಮಗ್ರಿ, ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿ, ಲ್ಯಾಬ್ ಸಾಮಗ್ರಿಗಳು, ಡಿಜಿಟಲ್ ಗ್ರಂಥಾಲಯಗಳ ಸಾಮಗ್ರಿ, ಸೋಲಾರ್ ಬೀದಿ ದೀಪ, ಕುಡಿಯುವ ನೀರು, ಇತರೆ ಮೂಲ ಸೌಕರ್ಯಗಳಿಗೆ ಸರ್ಕಾರವು 7.5 ಕೋಟಿ ಅಷ್ಟು ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ. ಕೆಟಿಪಿಪಿ ನಿಯಮಾನುಸಾರ ಸಾಮಗ್ರಿ ಖರೀದಿ ಮಾಡಲು ಆದೇಶಿಸಿದೆ. ಆದರೆ ಹಲವಾರು ಗ್ರಾಮಗಳು, ಗ್ರಾಮ ಪಂಚಾಯಿತಿಗಳಲ್ಲಿ ಒಂದೇ ಏಜೆನ್ಸಿಗೆ ಅನುಕೂಲವಾಗುವಂತೆ ಕೆಟಿಪಿಪಿ ನಿಯಮವನ್ನು ಉಲ್ಲಂಘಿಸಿ ಇ-ಟೆಂಡರ್ ಮೂಲಕ ಅಕ್ರಮ ಮಾಡಿರುವುದರಿಂದ ಇವರ ವಿರುದ್ಧ ಜಿಲ್ಲಾ ಪಂಚಾಯತ್ಗೆ ಈ ಹಿಂದೆ ದಾಖಲೆ ಸಮೇತ ದೂರಿದ್ರು. ನಿಯಮ ಉಲ್ಲಂಘನೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. 20 ದಿನಗಳ ಕಾಲ ಅವಧಿ ನೀಡಿದ್ದು, ಅದರೊಳಗೆ ತನಿಖೆ ನಡೆಸದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಕನ್ನಡಾಂಬ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು ತಿಳಿಸಿದರು.
ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಏನೇ ಬರಲಿ! ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಏನೇ ಬರಲಿ! ಒಗ್ಗಟ್ಟಿರಲಿ! ಏನೇ ಬರಲಿ! ಒಗ್ಗಟ್ಟಿರಲಿ. ಹೋರಾಟ! ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಮೈಸೂರು ಜಿಲ್ಲಾ ವ್ಯಾಪ್ತಿಯ 32 ಗ್ರಾಮ ಪಂಚಾಯಿತಿಯ ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆಯಡಿ ಪ್ರತಿ ಗ್ರಾಮ ಪಂಚಾಯಿತಿಗೂ 24,75,000 ಒಂದು ಹಣ ಬಿಡುಗಡೆ ಆಗಿರುವಂತಹ ಒಂದು ಹಣವನ್ನ ಇ ಟೆಂಡರ್ ಮುಖಾಂತರ, ಇ ಟೆಂಡರ್ ಯೋಜನೆಯಡಿ ಬಹಳ ದೊಡ್ಡ ಮಟ್ಟದ ಖರೀದಿಯಲ್ಲಿ ಅಕ್ರಮ ನಡೆದಿರೋದು ಸಾಬೀತಾದರೂ ಸಹ, ದಾಖಲೆಗಳನ್ನ ಕೊಟ್ಟರೂ ಸಹ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಅವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿರುವ ಉದ್ದೇಶದಿಂದ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಧರಣಿ ಸತ್ಯಾಗ್ರಹ ಒಂದು ಪ್ರತಿಭಟನೆಯನ್ನ ಒಂದು ಹಮ್ಮಿಕೊಂಡಿತ್ತು.
ಯಾಕಂದ್ರೆ ಉದಾಹರಣೆಗೆ ಒಂದು ವಾಲಿಬಾಲ್ ಒಂದು ಪಂಚಾಯತಿಲಿ 3,500 ರೂಪಾಯಿ ಒಂದು ವಾಲಿಬಾಲ್ ಅನ್ನ ಖರೀದಿ ಮಾಡಿದ್ರೆ, ಅದೇ ಏಜೆನ್ಸಿಯವರು ಇನ್ನೊಂದು ಪಂಚಾಯತಿಗೆ 8,000ಕ್ಕೆ ಒಂದು ವಾಲಿಬಾಲ್ ಅನ್ನ ಬಿಲ್ ಅನ್ನ ಕೊಡ್ತಾರೆ. ಒಂದು ಬುಕ್ ಕಿಟ್ ಅಂತ 16,000 ರೂಪಾಯಿಗೆ ಒಂದು ಬಿಲ್ ಒಂದು ಪಂಚಾಯತಿಗೆ ಕೊಟ್ರೆ, ಇನ್ನೊಂದು ಪಂಚಾಯತಿಗೆ 44,000ಕ್ಕೆ ಒಂದು ಬುಕ್ ಕಿಟ್ ಅನ್ನ ಕೊಡ್ತಾರೆ. ಎಲ್ಲವನ್ನು ಬಿಲ್ ಸಮೇತ ಅಧಿಕಾರಿಗಳಿಗೆ ಕೊಟ್ರೆ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳದೆ ಇರೋದು ಇದು ಬಹಳ ಖಂಡನೀಯ. ನಮಗೆ ಮೇಲ್ನೋಟಕ್ಕೆ ಅತಿ ದೊಡ್ಡ ಮಟ್ಟದ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಜಿಲ್ಲಾ ಪಂಚಾಯತ್, ಯಾಕಂದ್ರೆ ಜಿಲ್ಲಾ ಏನು ಇವತ್ತು ಸಿಒ ಇದ್ದಾರೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಏನಿದ್ದಾರೆ ಅವರು ಕ್ರಮವನ್ನ, ಯಾಕಂದ್ರೆ ಇವತ್ತು ದೂರುದಾರರಾದ ಜಲೇಂದ್ರ ಅವರು ಸುಮಾರು 2024ನೇ ಇಸ್ವಿ 7ನೇ ತಿಂಗಳಿಂದನೂ ಹೋರಾಟ ಮಾಡ್ಕೊಂಡ್ ಬರ್ತಾನೆ ಇದ್ರು, ದಾಖಲೆಗಳನ್ನು ಕೊಟ್ಟು ಹೋರಾಟಗಳನ್ನ ಮಾಡ್ತಾ ಇದ್ರೆ ಅವರ ಲೆಟರ್ಗೆ ಯಾವುದನ್ನು ಕಿಮ್ಮತ್ತಿಲ್ಲದೆ ಇರೋದು ಅಂತ ಅವರ ಏಕಾಡಳಿತ ಒಂದು ಮಾಡ್ತಾ ಇರೋದು ಇದು ಬಹಳ ಖಂಡನೀಯ. ಇದಕ್ಕೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಜೊತೆಗೂಡಿ ಆ ಒಂದು ಅನ್ಯಾಯದ ವಿರುದ್ಧ, ಅಕ್ರಮಗಳ ವಿರುದ್ಧ, ಯಾರು ಇದರ ಅನ್ಯಾಯ ಮಾಡಿದ್ದಾರೆ, ಒಂದು ಅಕ್ರಮಿಸಿದ್ದಾರೆ, ಯಾರು ದುಡ್ಡನ್ನ ಹೊಡೆದಿದ್ದಾರೆ ಅವರನಿಗೆ ಅಮಾನತುಗೊಳಿಸಬೇಕು, ಅದ್ರ ವಿರುದ್ಧ ಒಂದು ತನಿಖೆಯನ್ನ ಆದೇಶವನ್ನ ಮಾಡಬೇಕು ಅಂತ ಕನ್ನಡಾಂಬೆ ರಕ್ಷಣೆ ಆಗ್ರಹಿಸ್ತಾ ಇದೆ. ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಈ ಮನವಿಗೆ ಒಂದು 20 ದಿನದ ಒಳಗಡೆ ಅವರು ಮನವಿಗೆ ಸ್ಪಂದಿಸಿಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಆಗುವಂತ ಕೆಲಸವನ್ನ, ಮತ್ತೆ ಇದು ಮೈಸೂರು ಜಿಲ್ಲೆ ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಈ ತವರು ಜಿಲ್ಲೆಯಲ್ಲಿ ಈ ಮಟ್ಟದ ಅಕ್ರಮಗಳಿಗೆ ಈ ಭ್ರಷ್ಟ ಅಧಿಕಾರಿಗಳಿಗೆ ರಕ್ಷಣೆ ಸಿಕ್ಕಿದ್ರೆ ಇನ್ ಜನಸಾಮಾನ್ಯರು ಯಾವ ಮಟ್ಟಕ್ಕೆ ಹೋಗ್ಬೇಕು? ಜನಸಾಮಾನ್ಯರಿಗೆ ಎಲ್ಲಿದೆ ಒಂದು ಜನಸಾಮಾನ್ಯರು ನ್ಯಾಯ ಕೇಳೋದು ಯಾವಾಗ? ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿ, ಜಿಲ್ಲಾಧಿಕಾರಿಗಳು ಸರಿಯಾದ ರೀತಿ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳ ಕಾರಿಗೆ ಮುತ್ತಿಗೆ ಆಗುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಖಂಡಿತವಾಗ್ಲೂ ಮಾಡ್ತೀವಿ. ಇದಕ್ಕೆ ತಾರಕ ಅಂತ್ಯ ಸಿಗೋವರೆಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆ ಹೋರಾಟ ನಿರಂತರವಾಗಿ ಹೋರಾಟವನ್ನ ಮಾಡ್ತದೆ ಅಂತ ನೇರವಾಗಿ ಒಂದು ಎಚ್ಚರಿಕೆಯನ್ನ ಕನ್ನಡಾಂಬೆ ರಕ್ಷಣಾ ಚುನಾಯಿತ ಪ್ರತಿನಿಧಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಒಂದು ಆರೋಪ. ಅವರ ಹಿಂಬಾಲಕರಿಗೆ ಒಂದು ಟೆಂಡರ್ ಅನ್ನ ಕೊಡುವ ಮುಖೇನ ಅವರ ಹಿಂಬಾಲಕರ ಏಜೆನ್ಸಿಗಳಿಗೆ ಕೊಡ್ತಾ ಇರೋದು ಇದು ಬಹಳ ಖಂಡನೀಯ. ಯಾಕಂತಂದ್ರೆ ಇವತ್ತು ಯಾವುದೋ ಒಂದು ಏಜೆನ್ಸಿ ಇಟ್ಕೊಂಡು ಯಾರೋ ಚುನಾವಣೆ ಪ್ರತಿನಿಧಿಗಳ ಹಿಂಬಾಲಕ ಇಟ್ಕೊಂಡು ಅವರು ಅವರ ಮುಖಾಂತರ ಇವರು ದುಡ್ಡು ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ಕಾನೂನಾತ್ಮಕವಾಗಿ ಒಂದು ಸಂವಿಧಾನದಲ್ಲಿ ಏನಿದೆ ಅದನ್ನ ಒಂದು ಉತ್ತರವನ್ನು ಸಿಗ್ಬೇಕು ಅಂತ ಕನ್ನಡಾಂಬೆ ರಕ್ಷಣೆ ಒಂದು ಜಿಲ್ಲೆಯಲ್ಲಿ ಬರೀ 38 ಗ್ರಾಮ ಪಂಚಾಯಿತಿಯಲ್ಲಿ 7 ಕೋಟಿ 92 ಲಕ್ಷ ಹಗರಣ ನಡೆದಿರುವಂತದ್ದು. 7 ಕೋಟಿ 92 ಲಕ್ಷ ಹಗರಣ ಬರೀ ಮೈಸೂರು ಜಿಲ್ಲೆಯಲ್ಲಿ. ಇನ್ನು ಪ್ರತಿ ಜಿಲ್ಲೆಯಲ್ಲೂ ಸುಮಾರು ರಾಜ್ಯದಲ್ಲಿ 700 ಪಂಚಾಯಿತಿಗೂ ಅಧಿಕ ಪಂಚಾಯಿತಿಗಳು ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆ ಅಡಿಯಲ್ಲಿ ಆಯ್ಕೆಯಾಗಿವೆ.
ಮೈಸೂರು ಜಿಲ್ಲೆಯಲ್ಲಿ 262 ಪಂಚಾಯಿತಿಗಳಲ್ಲಿ 32 ಪಂಚಾಯಿತಿಗಳ ಆಯ್ಕೆಯಾಗಿವೆ. ಈ 32 ಪಂಚಾಯಿತಿಗಳಲ್ಲೂ ಯಾವುದೇ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲ, ಯಾವುದೇ ಒಂದು ದರ ಪರಿಷ್ಕರಣೆ ಇಲ್ಲ, ಯಾವುದೇ ಒಂದು ಕಾನೂನು ನಿಯಮಾನುಸಾರ ಯಾವುದೂ ಇಲ್ಲ. ಎಲ್ಲ ಕಾನೂನು ವಿರುದ್ಧನೇ. ಯಾಕಂತಂದ್ರೆ ಇವತ್ತು ಅಧಿಕಾರಿಗಳು ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ದುಡ್ಡನ್ನ ಯಾವ ರೀತಿ ಹೊಡ್ಕೋಬಹುದು, ಯಾವ ಬಿಲ್ ಕೊಡ್ಬೋದು, ಅವರ ಒಂದು ಚೌಕಟ್ಟನ್ನ ಮಾಡ್ಕೊಬಿಟ್ಟಿದ್ದಾರೆ. ಇದೆಲ್ಲ ಪರ್ಸೆಂಟೇಜ್ ಲೆಕ್ಕ ಆಗ್ಬಿಟ್ಟಿದೆ ಅಂತ ನನ್ನ ಅಭಿಪ್ರಾಯ. ಯಾವುದು ಇದೆ ಅದು ಬರೀ ಹೆಸರಿಗೆ ಮಾತ್ರ, ನೆಪ ಮಾತ್ರಕ್ಕೆ ಮಾತ್ರ ಇದೆ. ಯಾವುದು ಕಾನೂನು ನಿಯಮಾನುಸಾರ ಯಾವುದೂ ಇಲ್ಲ. ಅಲ್ಲ, ಕಾನೂನು ಹೋರಾಟ ಆಲ್ರೆಡಿ ಇದು ಪ್ರಕರಣ ಅವರು ದೂರುದಾರರು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು, ಮೊಕದ್ದಮೆ ಹೂಡಿದ್ದಾರೆ, ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದಾರೆ. ನಮ್ಮ ಹೋರಾಟ.
Nandini, BharathNewstv, Mysore.